ಶ್ರೀ ವಿದ್ಯೋಪಾಸನಾಸಕ್ತಂ ಶ್ರೀ ವಿದ್ಯಾಪೀಠಭೂಷಣಂ ಶ್ರೀ ವಿದ್ಯಾಭಿನವಂ ವಂದೇ ಶ್ರೀಕೃಷ್ಣಾನಂದ ಸದ್ಗುರುಂ. ಭಕ್ತ ಮಹಾಶಯರೇ, ಸುಮಾರು 3 ದಶಕದ ನಂತರ ಶ್ರೀ ಕ್ಷೇತ್ರ ಶಕಟಪುರದಲ್ಲಿ ಮೂಲಾಮ್ನಾಯ ಕಾಂಚಿ ಪೀಠದ ಜಗದ್ಗುರು ಶಂಕರ ವಿಜಯೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರು ಇದೇ ತಿಂಗಳ ಅಂದರೆ ಕ್ರೋಧಿನಾಮ ಸಂವತ್ಸರದ ಕೃಷ್ಣ ಪಕ್ಷ ಷಷ್ಠಿಯ ದಿನದಂದು, ಗುರುವಾರದ ದಿನದಂದು ಸುಮಾರು ಸಾಯಂಕಾಲ 5 ಗಂಟೆ ಸುಮಾರಿಗೆ ಶ್ರೀ ಕ್ಷೇತ್ರ ಶಕಟಪುರವನ್ನು ವಿಜೃಂಭಣೆಯಿಂದ ಭಕ್ತ ಮಹಾಶಯರೆಲ್ಲ ಸೇರಿ ಅಡ್ಡಪಲ್ಲಕ್ಕಿಯೋತ್ಸವದೊಂದಿಗೆ ವಿಜೃಂಭಣೆಯ ಮೆರವಣಿಗೆಯೊಂದಿಗೆ ಶ್ರೀ ಕ್ಷೇತ್ರ ದರ್ಶನ, ತಾಯಿ ರಾಜರಾಜೇಶ್ವರಿ ಅಮ್ಮನವರ ದರ್ಶನಕ್ಕೆ ಆಗಮಿಸುತ್ತಿದ್ದಾರೆ. ಇದೇ ಸುಸಂದರ್ಭದಲ್ಲಿ ಶ್ರೀ ಜಗದ್ಗುರು ಬದರಿ ಶಂಕರಾಚಾರ್ಯ ಸಂಸ್ಥಾನಂ ಎಲ್ಲ ರೀತಿಯ ವ್ಯವಸ್ಥೆಗಳಿಗೆ ಎಲ್ಲ ಭಕ್ತ ಮಹಾಶಯರಿಗೆ ಈ ಮೂಲಕ ಆಹ್ವಾನ ಕೊಡ್ತಾ ಇದ್ದೇನೆ. ಈ ಮಹೋತ್ಸವವನ್ನು 31 ವರ್ಷದ ನಂತರ ನಡೆಯುವ ಈ ಮಹೋತ್ಸವಕ್ಕೆ ನಾವು ನೀವೆಲ್ಲರೂ ಭಾಗವಹಿಸಿ ಅಮೂಲ್ಯವಾದ ಈ ಕ್ಷಣದಲ್ಲಿ ನಾವೆಲ್ಲ ಪಾಲ್ಗೊಳ್ಳೋಣ. ಜಗದ್ಗುರು ಆಚಾರ್ಯ ಮಹಾಸ್ವಾಮಿಗಳವರ ಈರ್ವರ ಅನುಗ್ರಹವು ಕೂಡ ಸದಾ ಭಕ್ತ ಮಹಾಶಯರಲ್ಲಿ ಇರಲಿ. ಈ 3 ದಿವಸ ಜಗದ್ಗುರು ಆಚಾರ್ಯ ಮಹಾಸ್ವಾಮಿಗಳವರ ಮುಕ್ಕಾಂ ಒಂದು ಶ್ರೀ ಕ್ಷೇತ್ರ ಶಕಟಪುರದಲ್ಲಿ ಇರಲಿದೆ. ಆ ಸುಸಂದರ್ಭದಲ್ಲಿ ಅಂದರೆ 22/11/2024 ಶುಕ್ರವಾರ ಬೆಳಿಗ್ಗೆ ಗೋಪೂಜೆ ಗಜಪೂಜೆಯೊಂದಿಗೆ ಪೂಜೆಯು ಆರಂಭಗೊಂಡು ಸುಮಾರು ಬೆಳಿಗ್ಗೆ 10:30 ಸುಮಾರಿಗೆ ಚಂದ್ರಮೌಳೇಶ್ವರ ವಿಶೇಷ ಪೂಜೆ, ಮಧ್ಯಾಹ್ನ ಸುಮಾರು 1 ಗಂಟೆ ಸುಮಾರಿಗೆ ಮಹಾದೀಪಾರಾಧನೆ ಹಾಗೂ ಇದೇ ರೀತಿಯಾಗಿ ಸಾಯಂಕಾಲ 7 ಗಂಟೆ ಸುಮಾರಿಗೆ ಚಂದ್ರಮೌಳೇಶ್ವರ ಪೂಜಾ ಮಹೋತ್ಸವಗಳು ನಡೆಯಲಿದೆ. ಇದೇ ಸುಸಂದರ್ಭದಲ್ಲಿ ಶ್ರೀಮಠದ ಯಾಗಶಾಲೆಯಲ್ಲಿ ಶತಚಂಡಿ ಮಹೋತ್ಸವವು ನಡೆಯಲಿದ್ದು, ಇದರ ಪೂರ್ಣಾಹುತಿಯು ದಿನಾಂಕ 23/11/2024 ಅಂದರೆ ಶನಿವಾರ ದಿವಸ ಸುಮಾರು 12 ಗಂಟೆಗೆ ನಡೆಯಲಿದೆ. ಅಂದು ಶನಿವಾರದ ದಿವಸದಂತೆ 10:30ಕ್ಕೆ ಮೂಲಾಮ್ನಾಯ ಕಾಂಚಿ ಪೀಠದ ಶಂಕರ ವಿಜಯೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ಚಂದ್ರಮೌಳೀಶ್ವರ ಪೂಜೆ ಇರುತ್ತೆ. 12 ಗಂಟೆ ಸುಮಾರಿಗೆ ಶ್ರೀಮಠದ ಯಾಗಶಾಲೆಯಲ್ಲಿ ಶತಚಂಡಿಯ ಪೂರ್ಣಾವತಿಯಲ್ಲಿ ಈರ್ವರು ಜಗದ್ಗುರುಗಳು ನಮ್ಮನ್ನು ಅನುಗ್ರಹಿಸಲಿದ್ದಾರೆ. ತಾವೆಲ್ಲ ಈ ಅಮೂಲ್ಯ ಕ್ಷಣದಲ್ಲಿ ಪಾಲ್ಗೊಂಡು ಜಗದ್ಗುರು ಆಚಾರ್ಯ ಮಹಾಸ್ವಾಮಿಗಳವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೇನೆ.